ಹ್ಮ್ ಉನ್ನತವಾದಂತಹ ಸ್ವರದಲ್ಲಿ ಪಾರ್ಥನನ್ನು ಪ್ರಚೋದಿಸಿದಂತಹ ಕೃಷ್ಣ ಧ್ವನಿ ನನ್ನ ಕಿವಿಗಳಲ್ಲಿ ಅನುರಣಿಸ್ತಾ ಇದೆ. ಹೇ, ಹಂಬಲಿಸಿದ ಪಾರ್ಥ ಆಯುಧವಿಹೀನನಾದವನಲ್ಲಿ ಎಂತು ಹೋರಾಟವನ್ನು ಮಾಡಲಿ?
ಅನ್ನಪ್ರಸಾದ ಸ್ವೀಕಾರ ಮಾತಾ ಭಕ್ತರಿಗೆ
ಯಾಕೆ ಶಶಿವಂಶದ ಮೌರ್ಯ ಮರ್ಯಾದೆಯ ಸೀಮೆಯೊಳಗೆ ಬೆಳೆದ ಮಗು ಪಾರ್ಥ.
ಶ್ರೀ ಅಯೋಧ್ಯ ಪುಣ್ಯಕ್ಷೇತ್ರದ ಪರವಾದ ಸ್ವಾಗತ ಬಯಸಿದ್ದಾರೆ.
ಆದ್ದರಿಂದ ಅಂತಹ ಒಂದು ಸಂದಿಗ್ಧಕ್ಕವ ಒಳಗಾಗಿ ಹೋದ.
ಅನ್ನದಾನ ಸೇವರ್ತಲು ಮನಗಲ ಬೊಕ್ಕ ಶಿಲ್ಪದೇವತ ಬಂಟ್ವಾಳ
ಒಬ್ಬ ಆಯುಧವಿಹೀನ ಅಸಮಬಲನನ್ನಿಸಿಕೊಂಡವನೊಂದಿಗೆ ಹೋರಾಡಿದರೆ ಹೊಂದಿದರೆ ಗೆಲುವು ಗೆಲುವಾದೀತೆ. ಹಾಗಾಗಿ ಬೇಡ.
ಇನ್ನು ಗಂಟೆ ಏಳು ಗಂಟೆಗೆ ಸರಿಯಾದ ಧಾರ್ಮಿಕ ಸಂಪ್ರದಾಯ ಕ್ಷೇತ್ರ ಆಶೀರ್ವಾದದ ಪರಮಪೂಜ್ಯ ಶ್ರೀ ಗುರುದೇವೇಂದ್ರ ಸ್ವಾಮೀಜಿ
ಯಾವನ ಆಚಾರವಂತನೋ ಅವನಲ್ಲೋ ಮಡಿವಂತಿಕೆಯನ್ನು ಉಳಿಸಿಕೊಳ್ಳುವುದು, ಅಲ್ಲದಿದ್ದವ ಇಲ್ಲಿಂದ. ಆದರೆ ಕೃಷ್ಣ ಅವನನ್ನು ಕೆರಳಿಸುವುದಕ್ಕಾಗಿ ಏನಾಡಿದ?
ಒಂದು ಕೊರಲಿಲ್ಲ.
ಹಂದೆ ಕುಲಗೆಡುಕ ಸೂತ ಸುತನಿವ ನಿನ್ನ ಸಂಬಂಧಿಯೇ.
ಕೆಲವಾರು ಗಣ್ಯರು ಬೊಕ್ಕ ಧಾರ್ಮಿಕ ಕಾರ್ಯಕ್ರಮಗಳು ಪಾಲ್ಪಡೆದಿದ್ದು.
ಶಿವನೇ ಶಿವನೇ.
ಅಂಚನೆ
ಸಂಧಾನಕಾರನಾಗಿ ಹಸ್ತಿನಾವತಿಯ ಸೀಮೆಗೆ ಬಂದಂತಹ ಕೃಷ್ಣ ರಣವೀಳ್ಯ ಕೈಗೊಂಡು ಹಿಂದಿರುಗುವಂತಹ ಕಾಲಕ್ಕೆ ಆತ್ಮೀಯತೆಯನ್ನು ಪ್ರಕಟಿಸಿ ನನ್ನನ್ನು ಸನಿಹಕ್ಕೆ ಕರೆದಿದ್ದ.
ಶಿವರಾತ್ರಿ ಪುಣ್ಯಕ್ಷೇತ್ರದ ಪ್ರತಿದಿನ ಗಣೇಶ್ ಕುಮಾರ್ ಪುರೋಹಿತರು ಸಹಕರಿಸಿದ ಈ ಪುಣ್ಯಗರೆಲ್ಲ ನಿಕುಲು ದೇವರ ಕೃಪೆಗೆ ಪಾತ್ರರು.
ಬಾರಯ್ಯ ಬಾ, ಭಾನುಸುಕುಮಾರ, ರಥ ಏರು, ನನ್ನ ತೊಡೆ ಸೋಂಕಿನಲ್ಲಿ ಕುಳ್ಳಿರು, ಸಂದಯುಗದ ಮರ್ಯಾದಾ ಪುರುಷೋತ್ತಮನಾದಂತಹ ಶ್ರೀರಾಮಂಗೆಣೆ ನೀನು.
ಅಂಚನೆ ಎಂಗ್ಲೊಟ್ಟು ಈ ದಿನ ಕೆಲವಾರು ಕಾರ್ಯಕ್ರಮಗಳು ಭಗವಂತ ತೊಡಗಿಸಿದ ಈ ಬ್ರಹ್ಮಕಲಶೋತ್ಸವ ಪೊರ್ಲು ಮಲ್ತೊಂದು.
ಈಗ ಅದೇ ಕೃಷ್ಣನ ಬಾಯಿಂದ ಬರ್ತದೆ, ಹಂದೆ ಕುಲಗೆಡುಕ ಸೂತ ಸುತನಿವ ನಿನ್ನ ಬಾಂಧವನೇ. ಹಾಗಿದ್ರೆ ಏನು ಏನು?
ಐಟಿಗೆ ಅಲ್ಕೇರಿ ಬೊಕ್ಕ ಶಿಲ್ಪದೇವತ ಬಂಟ್ವಾಳ ಗ್ರಾಮದ
ಹೇ, ನಾನು ಸೂರ್ಯ ಸುಕುಮಾರ ಅಲ್ಲ ಅಂತ ಆಡಿದನು, ನನ್ನನ್ನು ಕುಂತಿನಂದನ ಅಲ್ಲ ಅಂತ ತಿರಸ್ಕರಿಸಿದನು ಅಲ್ಲ.
ಗಣೇಶೋತ್ಸವ ಗಣೇಶ ಬೊಕ್ಕ ಸ್ವಾಗತ ರಿಕ್ಷಾ ರಿಕ್ಷಾ ಚಾಲಕರು ಮತ್ತು ಮಾಲಕರು B M S
ಅವ ಕೊಟ್ಟ ಕೊಡುಗೆಯನ್ನು ನಾನು ಒಪ್ಪಲಿಲ್ಲ ಅನ್ನುವುದನ್ನು ಮತ್ತೆ ಸ್ಪಷ್ಟಪಡಿಸಿದ.
ರಿಕ್ಷಾ ಚಾಲಕರು ಮತ್ತು ಮಾಲಕರ ಸಂಘ ಪೊಳಲಿ ದ್ವಾರ ಕೈಕಂಬ, ಮಾಲಕರು ಬೊಕ್ಕ ಚಾಲಕರು ಗೂಡ್ಸ್
ಅವಕಾಶವನ್ನು ಕೊಟ್ಟ. ನಾನು ಸೂರ್ಯ ಸುಕುಮಾರ ಕುಂತಿನಂದನ ಅನ್ನುವಂತಹ ನಿಜವನ್ನು ನನ್ನಲ್ಲಿ ಅರುಹಿ ನನ್ನಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದ.
ದಕ್ಷಿಣ ಕನ್ನಡ ಪೊಲೀಸ್ ಮಾಲಕರ ಚಾಲಕರ ಸಂಘ ಬಿ ಸಿ ರೋಡು,
ಒಬ್ಬ ಅನಾಮಧೇಯನಾಗಿಯೇ ಉಳಿಯುತ್ತಿದ್ದರೆ, ಒಬ್ಬ ಸೂತಪಾಲಿತ ಪುತ್ರನಾಗಿ ಅಷ್ಟೇ ನನ್ನ ಅರ್ಹತೆ ಸೀಮಿತವಾಗುತ್ತಿದ್ದರೆ, ಇದಕ್ಕಿಂತ ಹೆಚ್ಚಿನದನ್ನು ಈ ರಣಕ್ಷೇತ್ರದಲ್ಲಿ ನಾನು ಮಾಡ್ತಿದ್ದನೋ ಏನು?
ಬೆದ್ರಕಾಡು ನೆರಕೊಪ್ಪ ದೇವರ ಮೊಕಲು ಮಾತ್ರ ಸಹಯೋಗದ ಈ ಪುಣ್ಯ ಕಾರ್ಯಕ್ರಮ ನಡಪುನದು.
ಸಂಭಾವಿತತನ ಅನ್ನುವುದು ಬರುವುದು ಕೇವಲ ಆಚರಿಸುವಂತಹ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿ ಅಲ್ಲ.
ಮಾತೆಗಳ ಮಾತೆಯವತ್ತೆ ಕಾರ್ಯಕ್ರಮದ ಸಕಲ ಸಂಪತ್ತು ಭಾಗ್ಯದ ಅನುಗ್ರಹ ಖಂಡಿತ
ತಾನು ಎಲ್ಲಿ ಹುಟ್ಟಿದ್ದೇನೆ ಅನ್ನುವಂತಹ ಪ್ರಜ್ಞೆ ಜಾಗೃತವಾಗುವುದರಿಂದ ಸಂಭಾವಿತತನ ಬರ್ತದೆ.
ಬಯಸುವುದು.
ಅಡ್ಡಿ ಬಂದದ್ದೇನು ನನಗೆ? ಯುದ್ಧದಲ್ಲಿ ಸೋತವರನ್ನು ದಂಡಿಸಕೂಡದು, ಯುದ್ಧದಲ್ಲಿ ಕೈ ಸೆರೆ ಸಿಕ್ಕಿದವರ ತಲೆ ಕಡಿಯಕೂಡದು. ಯಾಕೆ ಸಂಭಾವಿತತನ ಜಾಗೃತ ಆಯಿತು? ಅಭಿಮಾನ ಬಂತು, ನಾನು ಕುಂತಿನಂದನ, ನಾನು ಸೂರ್ಯ ಸುಕುಮಾರ, ನಾನು ಕ್ಷತ್ರಿಯ ಕುಲೋತ್ಪನ್ನ. ಛೇ, ಕ್ಷತ್ರಿಯರಿಗೆ ಅಧರ್ಮವಾದದ್ದನ್ನು ಆಚರಿಸಕೂಡದು. ಸಾಲದೆ ಇದ್ದದ್ದಕ್ಕೆ ಅದಕ್ಕೆ ಒಪ್ಪಬಿಟ್ಟ ಹಾಗೆ ನನ್ನ ಹೆತ್ತಬ್ಬೆಯಾದಂತಹ ಕುಂತಿದೇವಿಯ ಮುಂಭಾಗದಲ್ಲಿ ನಾನು ವಚನಬದ್ಧನಾದವು. ಹೇ, ಹಣ್ಣು ಹಣ್ಣು ಮುದುಕಿ ಆ ತಾಯಿ ದಿನದ ಇಳಿ ಹೊತ್ತಿನಲ್ಲಿ ಗಂಗಾ ನದಿಯ ತೀರಕ್ಕೆ ಹಂಬಲಿಸಿ ಬಂದಳಲ್ಲ ನನ್ನ ಬಳಿಗೆ. ಮಗನೇ, ನಿನ್ನನ್ನು ಹೆತ್ತಂತಹ ನತದೃಷ್ಟೇ ನಾನು, ನಿನ್ನನ್ನು ಮಗ ಅಂತ ಸಾಕುವುದಕ್ಕೆ ನನಗೆ ಸೌಭಾಗ್ಯ ಇಲ್ಲದೆ ಹೋಯಿತು, ನಿನ್ನನ್ನು ತ್ಯಜಿಸಬೇಕಾಗಿ ಬಂತು. ಆದರೆ ನಿನ್ನ ಹೆತ್ತಬ್ಬೆಯಾಗಿ ಕೇಳ್ತಾ ಇದ್ದೇನೆ, ಸುಯೋಧನನ ಪಕ್ಷವನ್ನು ಬಿಟ್ಟು ನಮ್ಮ ಪಕ್ಷಕ್ಕೆ ಬಾ. ಒಬ್ಬ ಅನಾಮಧೇಯನಾಗಿ ಉಳಿಯುತ್ತಿದ್ರೆ ನಾನು ಬರ್ತಿದ್ನೋ ಏನೋ. ಒಬ್ಬ ಸೂರ್ಯ ಸುಕುಮಾರ, ಒಬ್ಬ ಕುಂತಿನಂದನ, ಅಖಂಡ ಆರ್ಯಾವರ್ತನವನ್ನು ಶಾಸನ ಮಾಡಿದಂತಹ ಪಾಂಡು ಚಕ್ರವರ್ತಿಯ ವಾಮಾಂಗವನ್ನು ಅಲಂಕರಿಸಿದಂತಹ ಪೃಥಾದೇವಿಯ ನಂದನ, ಹೇ ತನ್ನನ್ನು ತಾನು ಉಳಿಸಿಕೊಳ್ಳುವುದಕ್ಕಾಗಿ ಈ ಆಪತ್ತಿನ ಕಾಲದಲ್ಲಿ ಸುಯೋಧನನ್ನು ಬಿಟ್ಟು ನಾನು ಈ ಪಕ್ಷಕ್ಕೆ ಬರುವುದಕ್ಕುಂಟೆ, ಅಥವಾ ಈ ಪಕ್ಷಕ್ಕೆ ಬರಬೇಕು ಅನ್ನುವಂತಹ ನಮ್ಮ ಅಮ್ಮನ ಹಂಬಲ ಈಡೇರುವುದಕ್ಕುಂಟೆ? ಅದೇ ಹೌದಾದರೆ ಕೃಷ್ಣ ಹೋಗಿ ನಾನು ಯಾರು ಅಂತ ಧರ್ಮರಾಯನ ಹತ್ರ ಹೇಳುವುದಿಲ್ವ? ನನ್ನ ಹತ್ರ ಯಾಕೆ ಹೇಳ್ತಾನವ ನೀನು ಕುಂತಿನಂದನ ಅಂತ? ಅಲ್ಲಿ ಹೇಳಲಿಲ್ಲ ಅವನು, ಇಲ್ಲಿ ಮಾತ್ರ ಹೇಳಿದ್ದಾನೆ. ಹಾಗಿದ್ರೇನು, ನಾನು ಪಾಂಡವ ಪಕ್ಷ ಸೇರಬೇಕಾದದ್ದು ಕೃಷ್ಣನ ನಿರ್ಣಯವೂ ಅಲ್ಲ. ನಾನು ಸುಯೋಧನನ ಪಕ್ಷಕ್ಕೆ ಬಲವಾಗಿ ಉಳಿಯಕೂಡದನ್ನುವುದೊಂದೇ ಅವನ ಯೋಚನೆ. ಕಾರ್ಯತಂತ್ರವನ್ನು ಮೇಳೈಸಿದ. ಎನ್ನ ಕುಲವ ಎಚ್ಚರಿಸಿ ನನ್ನನ್ನಲ್ಲ, ನಾನಿನ್ನು ಸಾಯ್ಲಿಕ್ಕೇನು? ಯಾವಾಗ ಹೆತ್ತಬ್ಬೇ ನನ್ನನ್ನು ತಿರಸ್ಕರಿಸಿದಳು ಆ ಕ್ಷಣಕ್ಕೆ ನನಗೆ ಸಾವು ಬಂತು ಅಂತ ಅರ್ಥ. ಈ ಪ್ರಪಂಚದಲ್ಲಿ ಮಕ್ಕಳಿಗೆ ಅಪ್ಪ ಅಮ್ಮ ಬೇಡ ಅಂತ ಕಾಣುತ್ತದೆ, ಆದರೆ ಯಾವ ತಾಯಿಗೂ ತಾನು ಹೆತ್ತ ಮಗ ಬೇಡ ಅಂತ ಕಾಣುವುದಿಲ್ಲ. ಅದು ಕಾಣುತ್ತದೆ ಅಂತಾದರೆ ತಾಯಿಯ ದೋಷವೂ ಅಲ್ಲ. ಹುಟ್ಟುವಾಗಲೇ ಅಂತಹ ದೋಷ ವಿಪಾಕವನ್ನು ಕಟ್ಟಿಕೊಂಡೇ ಇವ ಹುಟ್ಟಿದ್ದಾನೆ ಅಂತ ಅರ್ಥ. ತಮ್ಮಂದಿರನ್ನು ಹೊಡೆಯಬೇಡ, ಬದುಕಿಸುವಂತಹ ಹೊಣೆ ನಿನಗೆ. ಆ ಕಾಲಕ್ಕೆ ಆಡಿದ್ದೆ, ನಾಲ್ಕು ಮಂದಿಗಳನ್ನು ನಿನಗಾಗಿ ಬಿಡ್ತೇನೆ ತಾಯಿ, ಆದರೆ ಅರ್ಜುನ ದ್ವೇಷಕ್ಕೆ ನನ್ನ ಹತ್ರ ಕಾರಣ ಕೇಳಬೇಡ. ಅವನನ್ನು ನೋಡಿದರೆ ನನಗಾಗುವುದಿಲ್ಲ, ನನ್ನನ್ನು ನೋಡಿದರೆ ಅವನಿಗಾಗುವುದಿಲ್ಲ. ಇರುವರು ನಾವು ಬದುಕಿ ಉಳಿಯುವುದಕ್ಕಿಲ್ಲ ಈ ಪ್ರಪಂಚದಲ್ಲಿ. ಈ ವಿಧದಿಂದ ಅಮ್ಮನನ್ನು ನಾನು ಹಿಂದಕ್ಕೆ ಕಳುಹಿಸಿಕೊಟ್ಟೆ. ಆದರೆ ನನ್ನ ಉದ್ದೇಶವನ್ನು ಪೂರ್ಣ ಮಾಡಲಿಕ್ಕಾಗಲಿಲ್ಲ. ಅಮ್ಮನ ಆಶಯದಂತೆಯೇ ಅಮ್ಮನ ಮಕ್ಕಳ ಸಾಲಲ್ಲಿ ಸೇರಿಕೊಳ್ಳುವುದಕ್ಕೂ ನನಗೆ ಮನಸ್ಸಾಗಲಿಲ್ಲ. ಕೃಷ್ಣ ನೀಡಿದಂತಹ ಕೊಡುಗೆಯಂತೆ ಕುಂತೀನಂದನನಾಗಿ ಪ್ರಪಂಚದಲ್ಲಿ ಪ್ರಕಟನಾಗುವುದಕ್ಕೂ ನನಗೆ ಮನಸ್ಸೊಪ್ಪಲಿಲ್ಲ. ಹಾಗಿದ್ರೆ ಏನಿದು? ದೈವಾಯತ್ತವಾಗಿ ಬಂದದ್ದು, ಹಿರಿಯರ ಔದಾರ್ಯದಿಂದ ಬಂದದ್ದು, ನಮ್ಮ ವಿನಿಯೋಗಕ್ಕೆ ಸಿಕ್ಕುವುದಿಲ್ಲ ಅಂತಾದ್ರೆ ಅರ್ಥ ಏನು? ಅವರು ಕೊಡುವಲ್ಲಿ ಜಿಪುಣತನ ತೋರಿಸಿದರು ಅಂತ ಆಕ್ಷೇಪ ಮಾಡಲಿಕ್ಕಿಲ್ಲ ಒಬ್ಬ ಸಂಭಾವಿತನಾದವ. ತಾನು ಭಾವಿಸಬೇಕಾದದ್ದು ಹೇಗೆ? ತಾನು ಹುಟ್ಟಿನಿಂದ ಪಡೆದುಕೊಂಡು ಬಂದಂತಹ ಪ್ರಾಪ್ತಿ ಇಷ್ಟು ಅಂತ ಮಾತ್ರ ಭಾವಿಸಬೇಕು.
ಏನನ್ನೂ ಸಾಧಿಸುವುದಕ್ಕಾಗದೆ ಹೋಯ್ತಲ್ಲ ರಾಧೇನ ಬದುಕಿನಲ್ಲಿ. ಶಿವನೇ ಶಿವನೇ, ಇನ್ನು ಸುಯೋಧನನಿಗೆ ಆಪತ್ತಿಗೊದಗುವವರು, ಅವನನ್ನು ರಕ್ಷಣೆ ಮಾಡುವವರು ಯಾರಿದ್ದಾರೆ? ಯಾರಿದ್ದಾರೆ? ಯಾರೂ ಇಲ್ಲ ಅಂತ ಅರ್ಥ.
ಹ್ಮ್ ಹ್ಮ್
ಯಾರಿಂದಲೂ ಅವನನ್ನು ರಕ್ಷಿಸುವುದಕ್ಕಾಗುವುದಿಲ್ಲ. ಹಾಗಿದ್ರೆ ಅರ್ಥ ಏನು? ರಕ್ಷಿಸಲ್ಪಡಬೇಕಾದವನೇ ಅವನಲ್ಲ. ಇದೇ ಧ್ವನಿ. ಇಷ್ಟು ತೀರ್ಮಾನಕ್ಕೆ ನಾವು ಬಂದ ಮೇಲೆ ಇನ್ನು ಅಂತರಂಗದಲ್ಲಿದ್ದ ಸಕಲ ಸಂಬಂಧಗಳನ್ನೂ ದೂರ ಸರಿಸಬೇಕು. ಒಂದೇ ಧ್ಯಾನ. ಪ್ರತ್ಯಕ್ಷವಾಗಿ ದೇವರು ಕೊಟ್ಟ ಕೊಡುಗೆಯನ್ನು ತಿರಸ್ಕರಿಸಿದಂತಹ ದೋಷ ಉಂಟು ಕರ್ಣನಲ್ಲಿ. ಆದ್ದರಿಂದ ಆ ದೋಷ ನಿವಾರಣೆಯಾಗಲಿ ಅನ್ನುವುದಕ್ಕಾಗಿ ಅಂತರಂಗದಲ್ಲಿ ಕೃಷ್ಣನನ್ನೇ ಧ್ಯಾನಿಸ್ತೇನೆ.